Welcome back. ಈ ದೀಪಾವಳಿಯ ಶುಭ ಸಂದರ್ಭದಲ್ಲಿ dwarakanath guruji ಅವರು ಸಾಕಷ್ಟು ಒಳ್ಳೆಯ ಆಸಕ್ತಿದಾಯಕ ವಿಚಾರಗಳನ್ನ, ಸದುಪಯೋಗ ಆಗಬಲ್ಲಂತಹ ವಿಚಾರಗಳನ್ನ, ನಮ್ಮ ಜನಜೀವನಕ್ಕೆ ಅಗತ್ಯವಾಗಿರ್ತಕ್ಕಂತಹ ವಿಚಾರಗಳನ್ನು ತಿಳಿಸ್ಕೊಡ್ತಾ ಇದ್ರು. ಆ ಮೈಸೂರಿನಿಂದ ಕರೆ ಇದೆ. ನಮಸ್ಕಾರ, ಸಿದ್ದಾಚಾರ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸಿದ್ದಾಚಾರ್ ಅವರೇ.
ನಮಸ್ಕಾರ ಮೇಡಮ್.
Dwarakanath Guruji ಇದ್ದಾರೆ, ಮಾತನಾಡಿ.
ದೀಪಾವಳಿ ದೀಪಾವಳಿ ಹಬ್ಬದ ಶುಭಾಶಯಗಳು ಮೇಡಮ್.
ನಿಮಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು.
ಸ್ವಾಮೀಜಿಗಳಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಮೇಡಮ್.
ಓಕೆ, dwarakanath guruji ಇದ್ದಾರೆ, ಮಾತನಾಡಿ.
ನಮಸ್ಕಾರ, ಹೇಳಿ ಹೇಳಿ.
ನಮಸ್ಕಾರ ಗುರುಜಿ.
ನಮಸ್ಕಾರ. ದೀಪಾವಳಿ ಹಬ್ಬ ಒಳ್ಳೇದು ಮಾಡ್ಲಿ.
ಆಯ್ತು ಗುರುಜಿ, ತಮಗೂ ಒಳ್ಳೇದ್ ಮಾಡ್ಲಿ, ಆರೋಗ್ಯ ಆಯಸ್ಸು ಕೊಡ್ಲಿ ಗುರುಗಳೇ. ಗುರುಜಿ
ಆಲಿ ಆಲಿ ದೇವರಿಚ್ಛೆ, ನಿಮ್ಮೆಲ್ಲರೂ ಶುಭದ ಶುಭಾಂಶದಿಂದ ನಾವು ಬದುಕಿರತಕ್ಕಂಥದ್ದು.
ಗುರುಗಳೇ ಹೌದು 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 ಗುರುಜಿ. ನನ್ನ ಮಗಳು ಜೀವಿತ ಎಚ್ ಎಸ್ ಅಂದ್ಬಿಟ್ಟು,
ಹಾ,
ಹಲೋ, ಜೀವಿತ ಎಚ್ ಎಸ್ ಅಂದ್ಬಿಟ್ಟು ಮಕರ ರಾಶಿ ಗುರುಗಳೇ.
ಹೇಳಿ ಹೇಳಿ ಹೇಳಿ, ಕೇಳ್ತಾ ಇದ್ದೆ. ಹ್ಮ್,
ಆ, ಸ್ವಲ್ಪ ಓದೋದ್ರಲ್ಲಿ ಯಾಕೋ ಸ್ಲೋ ಇದ್ದಾಳೆ ಗುರುಗಳೇ.
ನಕ್ಷತ್ರ ಏನು?
ನಕ್ಷತ್ರ ಗೊತ್ತಿಲ್ಲ ಗುರುಜಿ. ಮಕರ ರಾಶಿ ಗುರುಜಿ.
ಮಕರ ರಾಶಿ.
ಹೌದು
ಧನಿಷ್ಠಾನ? ಧನಿಷ್ಠ ನಕ್ಷತ್ರನ? ಶತಭಿಷ ನಕ್ಷತ್ರನ?
ಹೌದು, ದಲಿತ ನಕ್ಷತ್ರ ಗುರುಜಿ.
ಧನಿಷ್ಠ ನಕ್ಷತ್ರನಾ?
ಹೌದು ಗುರುಜಿ.
ಸರಿ, ಚಿಂತೆ ಮಾಡಬೇಡಿ. ಕಡೇ ಭಾಗದಲ್ಲಿದೆ ಶನಿ ಸಂಚಾರ. ಇಪ್ಪತ್ತಾರನೇ ಇಸ್ವಿ ಅಲ್ಲ, ಒಂದು ವರ್ಷ ಬಿಟ್ಟು ಇಪ್ಪತ್ತೇಳನೇ ಇಸ್ವಿ ಆರನೇ ತಾರೀಕು ಜನವರಿ ಶನಿ ಸಂಚಾರ ಮುಂದಕ್ಕೆ ಹೋಗ್ತಾನೆ. ಆ ಶನಿಕಾಟ ಬಿಟ್ಟ ಮೇಲೆ ಚೆನ್ನಾಗಿ ಓದ್ತಾಳೆ. ಆದರೆ ಈಗ ಒಂದು ಕೆಲಸ ಮಾಡಿ, ಏ ಅವಳು ಏನು ಓದ್ತಿದ್ದಾಳೋ ಅವಳನ್ನ ಸುಮಾರೊಂದು ನಾಲ್ಕು ಗಂಟೆ ಸಮಯಕ್ಕೆ ಎಬ್ಸಿ ಎಬ್ಸಿ ಮಖ ತೊಳೆದು ದೇವರನ್ನು ಪ್ರಾರ್ಥನೆ ಮಾಡಿ ತಾಯಿ ತಾಯಿ ನಮಸ್ಕಾರ ಮಾಡಿ ಓದಕ್ಕೆ ಆರಂಭ ಮಾಡಲಿ. ಓದೋದು ಹೆಂಗೆ ಅಂತ ನಿಮ್ಗೆ ಗೊತ್ತಿರುತ್ತೆ. ನಾನು ಸುಮ್ಮನೆ ಒಂದು ಸಣ್ಣ ಸಣ್ಣದಾಗಿ ಹೇಳ್ತೇನೆ. ಏನು ಓದ್ತಾರೋ ಪುಸ್ತಕ ಮುಚ್ಚಿಟ್ಟು ಬರೋ ಅಭ್ಯಾಸ ಮಾಡಿದ್ರೆ ನಮ್ಮ ಆಯುಸ್ಸಿರೋರ್ಗೂ ಮರೆಯೋಕ್ಕೆ ಆಗಲ್ಲ ಅದನ್ನು. ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಕಲ್ತಿದ್ದು ವಿಚಾರಗಳು ನಾವೆಲ್ಲ ಆ ಟೈಮಲ್ಲೇ ಓದಿರೋದಮ್ಮ, ಅವೆಲ್ಲ ಕಲ್ತಿದ್ದು ಯಾರೂ ಮರೆಯೋಕ್ಕಾಗಲ್ಲ. ಒಂದು ಸುಲಭ ಉಪಾಯ ಹೇಳ್ತೀನಿ, ನೀವು ದಯವಿಟ್ಟು ಶೃಂಗೇರಿಗೆ ಹೋಗಿ ಶಾರದೆ ದರ್ಶನ ಮಾಡಿ ಆ ಮಗುಗೆ ಕಾರ್ತಿಕೇಯ ಸ್ತೋತ್ರವನ್ನು ಹೇಳ್ಕೊಡಿ. ಪ್ರಾತಃ ಕಾಲದಲ್ಲಿ ಹೇಳಿ ಸರಸ್ವತಿ ಅಷ್ಟೋತ್ತರವನ್ನ ನಿತ್ಯ ಪಾರಾಯಣ ಮಾಡಿಸಿ, ವಿದ್ಯೆಯಲ್ಲಿ ಜಯವು ಸಿಗುತ್ತೆ. ನೀವೇನು ಅನ್ಕೊಂಡಿದ್ದೀರೋ ಆ ವಿದ್ಯಾಭ್ಯಾಸ ಮಾಡಿ ಶ್ರೇಯವಂತಳಾಗಿ ವಿದ್ಯಾವತಿಯಾಗಿ ಐಶ್ವರ್ಯವಾಗಿ ಸುಖವಾಗಿರ್ತಾಳೆ ಅಂತ ಹೇಳ್ತೇನೆ. ಶುಭವಾಗಲಿ ನಿಮಗೆ.
Okay okay thank you Siddachar ಅವರೇ ಕರೆ ಮಾಡಿದ್ದಕ್ಕೆ. ಬಸಂತ್ ಅಂತ ಬೆಂಗಳೂರಿನಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಬಸಂತ್ ಅವರೇ,
ನಮಸ್ತೆ ನಮಸ್ತೆ ಮೇಡಮ್. ನಮಸ್ತೆ ಗುರುಗಳೇ.
ಮಾತಾಡಿ.
ನಮಸ್ಕಾರ ನಮಸ್ಕಾರ.
ಆ, ಗುರುಗಳೇ, ಆಕ್ಚುಲಿ ನನ್ನ ಬಗ್ಗೆ ಕೇಳಬೇಕಿತ್ತು. ನನ್ನ ವೃತ್ತಿ ಮತ್ತು ಸಂಸಾರ ಜೀವನ ಹೆಂಗ್ ನಡೀತಾ ಇದೆ, ಹೆಂಗ್ ನಡೆಯುತ್ತೆ ಅಂತ. ಆ, ನಂದು ಧನುರಾಶಿ, ಮೂಲ ನಕ್ಷತ್ರ, ಮೂರನೇ ಪಾದ ಗುರುಗಳೇ.
ಮೂಲ ನಕ್ಷತ್ರಕ್ಕೆ ಈವರೆಗೂ ಚೆನ್ನಾಗೇ ಇತ್ತು. ಸಪ್ತಮದಲ್ಲಿ ಗುರು, ವಕ್ರಿಯಾಗಿ ತೃತೀಯಲ್ಲಿ ಶನಿ ಇದ್ದ.
ಈಗೇನೋ ಕಳೆದ ಒಂದು ಹದಿನೆಂಟನೇ ತಾರೀಕಿಂದ ಗುರು ಬದಲಾಗಿದ್ದಾನೆ, ಎಂಟನೇ ಮನೆಗೆ ಬಂದಿದ್ದಾನೆ. ಡಿಸೆಂಬರ್ ಐದನೇ ತಾರೀಕು ಗುರು ಮುಂದೆ ಪಥ ತಗೋತಾನೆ. ಒಳ್ಳೆ ಕಾಲ ಇದೆ ಇನ್ನೂ ಜೂನ್ವರೆಗೂ. ಏನೇ ಮಾಡಿದ್ರೂ ನಿಮಗೆ ಅನುಕೂಲವಾಗುತ್ತೆ. ಆದರೆ ನೀವು ನಿಮ್ಮ ನಕ್ಷತ್ರದಲ್ಲಿ ಧನಿಷ್ಠ ಹುಟ್ಟೋದ್ರಿಂದ ಧನಿಷ್ಠಕ್ಕೆ ಬದಿ ಅಂಗಾರಕ. ನಿತ್ಯವೂ ಸುಬ್ರಹ್ಮಣ್ಯ ದೇವರು ಪೂಜೆ ಮಾಡಿ ಒಂದು ನಲವತ್ತೆಂಟು ದಿವಸ ತಪ್ಪದರೆ ಸುಬ್ರಹ್ಮಣ್ಯ ಗುಡಿಗೆ ಹೋಗಿ ಒಂಬತ್ತು ಪ್ರದಕ್ಷಿಣೆ ಮಾಡ್ತಾ ಬನ್ನಿ. ನಿಮ್ಮ ಕಷ್ಟಗಳೆಲ್ಲ ಕಳೆದು ಸುಖದ ಹಾದಿಯಲ್ಲಿ ನಿಮ್ಮ ತಗೊಂಡು ಹೋಗ್ತಾನೆ ನಿಮ್ಮನ್ನ.
Okay, all right, Okay, thank you Basant ಅವರೇ ಕಾಲ್ ಮಾಡಿದ್ದಕ್ಕೆ.
ಒಳ್ಳೇದಾಗಲಿ.
ಸುಬ್ರಹ್ಮಣ್ಯ ಅಂತ ಮೈಸೂರಿನಿಂದ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಸುಬ್ರಹ್ಮಣ್ಯ ಅವರೇ.
ನಮಸ್ಕಾರ ನಮಸ್ಕಾರ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮೇಡಮ್, ನಿಮಗೂ ನಿಮ್ಮ ಚಾನೆಲ್ನ ಎಲ್ಲ ಸಿಬ್ಬಂದಿಗಳಿಗೂ.
Thank you Subrahmanya ಅವರೇ, ನಿಮಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. Dwarakanath Guruji ಅವರಿದ್ದಾರೆ, ಪ್ರಶ್ನೆ ಕೇಳಿ.
ನನ್ನ ಗುರುಗಳೇ ನಮಸ್ಕಾರ, ದೀಪಾವಳಿ ಹಬ್ಬದ ಶುಭಾಶಯಗಳು
ನಮಸ್ಕಾರ. ನಮಸ್ಕಾರ. ತಮಗೂ ಒಳ್ಳೇದಾಗಲಿ. ದೀಪಾವಳಿ ಹಬ್ಬದಲ್ಲಿ ತುಂಬಾ ಒಳ್ಳೇದಾಗಲಿ.
ಗುರುಗಳೇ. ನನ್ನ ಪ್ರಶ್ನೆ ನೇರವಾಗಿ ಎರಡು, ಯಾಕೆಂದ್ರೆ ಜನಸಾಮಾನ್ಯರಿಗೆ ಬೇಕಾಗಿರೋದು ದೀಪಾವಳಿ ಅಂದಾಗ ಲಕ್ಷ್ಮಿ. ಆ ಲಕ್ಷ್ಮಿಗೆ ಸರ್ವ ಎಲ್ರಿಗೂ ಸೇರಿಸಿ ಒಂದು ಲಕ್ಷ್ಮೀ ಪೂಜೆಗೆ ಲಕ್ಷ್ಮಿ ಬರುವಂತದ್ದು ಮಾಡಿ ಎಲ್ರ ಮನೆಯಲ್ಲೂ ಎ ಟಿ ಎಂ ಅಂದ್ರೆ ಎನಿ ಟೈಮ್ ಮನಿ ಇರೋ ತರ ಒಂದು ಪರಿಹಾರ ಕೊಟ್ಬಿಟ್ರೆ ಜನರು ಬಹಳ ಸಂತೋಷ ಪಡ್ತಾರೆ. ಯಾಕೆಂದ್ರೆ ನೀವು ಸಾವಿರಾರು ಜನಕ್ಕೆ ದಾರಿ ತೋರಿಸಿದಿರಿ, ಕೋಟ್ಯಾಂತರ ಜನಕ್ಕೆ ದಾರಿ ತೋರ್ಸೋದಾಗ್ಲಿ ಅನ್ನೋದು ಈ ಮುಖಾಂತರ ನಾನು ಕೇಳ್ಕೊತೀನಿ ಗುರುಗಳೇ.
ದಾರಿದ್ರ್ಯಂ ದುಃಖನಾಶನಂ ಲಕ್ಷ್ಮಿ ಅಂತ ಹೇಳಿದ್ದಾರೆ.
ಹ್ಮ್
ಮನುಷ್ಯನ ದಾರಿದ್ರ್ಯವಾಗಲಿ ದುಡ್ಡಿನ ಕೊರತೆ ಉಂಟಾಗಲಿ ಆದಾಗ ದುರ್ಗೆಯನ್ನು ಪೂಜೆ ಮಾಡಿ ಅಂತ ಹೇಳ್ತಾರೆ.
ಹ್ಮ್ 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 ಓಕೆ
ನೀವು ಯಾವ ಪೂಜೆ ಮಾಡಿದ್ರು ಕೂಡ
ಹ್ಮ್
ಬುದ್ಧಿ ಇದ್ರೆ ಮಾತ್ರವೇ ಸಂಪಾದನೆ ಮಾಡಬಹುದು.
ಓಕೆ
ವಿದ್ಯೆ ಬೇರೆ, ಬುದ್ಧಿ ಬೇರೆ.
ಹ್ಮ್ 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 ನಿಜ ನಿಜ.
ವಿದ್ಯೆ ನೀವು ಎಂ ಕಾಮ್ ಮಾಡ್ಬೋದು, ಎಂ ಎಸ್ ಸಿ ಮಾಡ್ಬೋದು, ಎಂ ಟೆಕ್ ಮಾಡಬಹುದು, ಅದು ಬೇರೆ.
ಹ್ಮ್
ಆದರೆ ಬುದ್ಧಿ ಅಂತಕ್ಕಂಥದ್ದು ಪರಮಾತ್ಮನ ಕೊಟ್ಟ ಒಂದು ಶಕ್ತಿ ಅದು.
ಹ್ಮ್ ಹ್ಮ್
ಆ ಬುದ್ಧಿಗೆ ಬರಬೇಕು.
ಓಕೆ
ಧಿಯೋ ಯೋನ ಪ್ರಚೋದಯಾತು.
ಹ್ಮ್
ಆ ದೇವರ ಬುದ್ಧಿ ಕೊಟ್ಟು ಕೆಲಸ ಮಾಡಬೇಕು.
ಓಕೆ
ಕಾಮನ್ ಸೆನ್ಸ್ ಅಂತ ಅನಾರ ಅನ್ನಿ, ದೇವರ ಸಂದೇಶ ಅಂತ ಅನ್ಕೊಳ್ಳಿ.
ಹ್ಮ್ ಓಕೆ
ಬುದ್ಧಿ ಪ್ರಯೋಗವೇ ಹೆಚ್ಚು ಮಾಡಿದಾಗಲೇ ಮತ್ತೆ ಲಕ್ಷ್ಮಿ ಒಲಿಯೋದು.
ಓಕೆ
ಯಾವುದು ಕೆಲಸ ಮಾಡಿದ್ರೆ ಸಂಬಳ ಕೊಡೋದು.
ಹ್ಮ್ ನಿಜ.
ನಾವು ಅವ್ರು ಕೊಟ್ಟು ಕೆಲಸ ಮಾಡಿದ್ರೆ ಓಡಿಸ್ಬಿಡ್ತಾರೆ ನಮ್ಮನ್ನ.
ಓಕೆ
ಅಥವಾ ವ್ಯಾಪಾರ ದುಡ್ಡು ಹಾಕಿದ್ರೆ ಮುಳುಗೇ ಹೋಗುತ್ತೆ.
ಹ್ಮ್
ಅಥವಾ ನಾವು ಕೊಟ್ಟವ್ರನ್ನ ದುಡ್ಡನ್ನ ಕೊಡಪ್ಪ ಅನ್ಕೊಂಡ್ರೆ ಕೊಡ್ತಾರ ಅವರು?
ಹ್ಮ್
ಖಂಡಿತ ಕೊಡಲ್ಲ.
ಹ್ಮ್ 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 ಹ್ಮ್
ಕೊಟ್ಟ ಮೇಲೆ ಹೋಯ್ತು ದುಡ್ಡದು. ಹೀಗೆ ನೀವು ಸ್ಥಿರವಾದ ಲಕ್ಷ್ಮಿ ಇರಬೇಕಾದ್ರೆ ಎಲ್ರಿಗೂ ಸಾರಾಸಗಟ ಹಾಕಿರ್ತಕ್ಕಂಥದ್ದು.
ಹ್ಮ್ ಓಕೆ ಹ್ಮ್
ನಾನು ದಿನ ಊಟ ಮಾಡ್ತೀವಲ್ವಾ, ಒಂದು ಬ್ರೇಕ್ಫಾಸ್ಟು, ಒಂದು ಊಟ, ಸಾಯಂಕಾಲ ಸ್ನ್ಯಾಕ್ಸು, ರಾತ್ರಿ ಊಟ ಮಾಡ್ತೀವಿ.
ಓಕೆ ಹ್ಮ್ ಹ್ಮ್
ನಮ್ಮಲ್ಲಿ ಆ ದೇವತೆಗಳು ಕೊಡೋ ದೇವತೆಗಳನ್ನ ನಮಗೆ ಉಪಯೋಗಿಸ್ಕೊಳ್ಳೋಕೆ ಮಾರ್ಗಗಳ ಗೊತ್ತಿಲ್ಲದಂಗಾಗಿದೆ.
ಓಕೆ
ಅಲ್ಲಿ ಗಂಡಸೇ ಎಲ್ಲ ಮಾಡಬೇಕು ಅಂತ ಏನು ಕಾನೂನು ಮಾಡಿಲ್ಲ.
ಓಕೆ ಹ್ಮ್ ಹ್ಮ್
ಹೆಣ್ಮಕ್ಳು ಮಾಡಬಹುದು. ಸ್ಥಿರವಾದ ಐಶ್ವರ್ಯವನ್ನು ಲಾಭವನ್ನು ನೀವು ಗಳಿಸಬೇಕಾದ್ರೆ ಆ ಆಯಾಮದಲ್ಲಿ ಗಣಪತಿ ಪೂಜೆಯನ್ನು ಮಾಡಿ ಸುಬ್ರಹ್ಮಣ್ಯ ಪ್ರಾರ್ಥನೆ ಇರಲೇಬೇಕು.
ಓಕೆ
ಯಾಕಂದ್ರೆ ಭೂಮಿಗೆ ಅವನೇ ಒಡೆಯ, ಇಡೀ ಭೂಮಿ ಭೂಮಂಡಲಕ್ಕೆ ಅವನೇ.
ಓಕೆ
ಅವನ ಎದ್ದು ಬಂದ್ರೆ ಸರ್ಪದಲ್ಲಿ ಮುಳುಗಿಸ್ಬಿಡ್ತಾನೆ. ಆ ಸುಬ್ರಹ್ಮಣ್ಯ ಪ್ರಾರ್ಥನೆ ಇಡಬೇಕು. ಅದ್ರ ಜೊತೆಗೆ ಸಾಯಂಕಾಲದಲ್ಲಿ ಕನಿಷ್ಠ ಶುಕ್ರವಾರ ಮಾಡಿ ಸಾಕು, ದಿನಾನು ಏನ್ ಬೇಡ.
okay
ಶುಕ್ರವಾರದಲ್ಲಿ ನಿಮ್ಮಲ್ಲಿ ಏನಿದೆಯೋ, ಬೆಳ್ಳಿನೋ ಬಂಗಾರವೋ ತಾಮ್ರವೋ ಏನಿದೆಯೋ ಒಂದು ಚೊಂಬಲ್ಲಿ ನೀರಾಕಿ ಅದರೊಳಗೆ ಒಂದು ರೂಪಾಯಿ ಐದು ರೂಪಾಯಿ ಒಂದು ಕಾಯಿನ ಹಾಕಿ ಒಂದು ಮಾಂಸ ಪುಟ್ಟು ಒಂದು ಕಾಯಿ ಇಡಿ, ಲಕ್ಷ್ಮೀನ ಆವಾಹನೆ ಮಾಡಿ. ಮಹಾಲಕ್ಷ್ಮೀನ್ ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ಕಾಲ್ ತೊಡರಿ, ಪಾದ್ಯಂ ಅರ್ಘ್ಯಂ ಆಚಮನಂ ಅಷ್ಟು ಪೂಜೆ ಮಾಡಿ, ಕಲ್ಪೋಕ್ತ ಪೂಜೆ ಮಾಡಿ. ಹತ್ತು ನಿಮಿಷದಲ್ಲಿ ಏನು ತಗೊಳ್ಳೋದಿಲ್ಲ.
okay
ಅಂದ್ರೆ ಯಾಕೆ ಅಂತಂದ್ರೆ ಧನ ನೋಡಿ, ಆಡಿದ ಮಾತು ಕೊಟ್ಟ ಧನ ಗುಪ್ತವಾಗಿರಬೇಕು ಅಂತ ಶಾಸ್ತ್ರ ಹೇಳುತ್ತೆ.
okay
ಮಂದಿ ದುಡ್ಡು ಯಾರು ನಾವು ಹೇಳಬಾರ್ದು.
okay
ವಯಸ್ಸು ಅಷ್ಟೇ, ನಿಮ್ಮ ವಯಸ್ಸು ಎಷ್ಟು ಯಾರು ಕೇಳಬಾರ್ದು, ನಿಮ್ಮ ಸಂಬಳ ಎಷ್ಟು ಯಾರು ಕೇಳಬಾರ್ದು ಅಂತ ಹೇಳಬಾರ್ದು.
okay
ಅದರಿಂದ ಆ ಶುಕ್ರವಾರ ಸಾಯಂಕಾಲದಲ್ಲಿ ಸುಮಾರು ಒಂದು ಐದು ಕಾಲು ಗಂಟೆ ಆದ್ಮೇಲೆ ನಾನು ಹೇಳಿದ ರೀತಿಯಲ್ಲಿ ತಟ್ಟೆ ಅಕ್ಕಿ ಹಾಕಿ ಕಳಶ ಇಟ್ಟು ಪೂಜೆ ಮಾಡಿ. ಮನೆಯವ್ರ ಕೈಲಿ ಪರವಾಗಿಲ್ಲ, ನೀವು ಗಂಡ ಆದ್ರೂ ನಿಮಗೆ ಸಂಕೋಚ ಬೇಡ, ಪೂಜೆ ನೀವೇ ಮಾಡ್ತೀನಿ, ನಿಮ್ಮ ಹೆಂಡತಿ ಕೂರಿಸಿ, ಯಾಕೆ ಲಕ್ಷ್ಮಿ ಬರಲ್ಲ?
okay
ಅಷ್ಟೋತ್ತರ ಪೂರ್ವವಾಗಿ ಪೂಜೆ ಮಾಡಿ. ಅವತ್ತು ಮನೆಗೆ ಯಾರು ಹೆಣ್ಮಕ್ಳು ಬಂದ್ರು ಏನಾದ್ರು ಎರಡು ಬಾಳೆಹಣ್ಣಾರು ಕೊಟ್ಟು ಕಳಿಸಿ, ಇದ್ರೆ ಒಂದು ತೆಂಗಿನಕಾಯಿ ಒಂದು ಬ್ಲೌಸ್ ಪೀಸ್ ಕೊಡಿ.
okay okay
Durga ಅಷ್ಟೋತ್ತರವೇ ಬಹಳ ಮುಖ್ಯವಾದದ್ದು.
okay okay
ಸರ್ವ ಲಕ್ಷ್ಮಿ ಬೇಕಾದ್ರೆ ಯಾಕೆ ಯಾಕೆ ದುಡ್ಡು ಯಾವ ಇದು ಯಾವಾಗ ಬರ್ತದೆ ದುಃಖ ಮನುಷ್ಯನಿಗೆ? ರೋಗ ಬಂದ ದುಃಖ ಬಂದ್ಬಿಡುತ್ತೆ, ದುಡ್ಡಿದ್ರೆ ದುಃಖ ಬಂದ್ಬಿಡುತ್ತೆ.
okay okay okay
ಆ ದುಃಖ ನಿವಾರಣೆ ಬೇಕಾದ್ರೆ ದುರ್ಗೆ ಲಕ್ಷ್ಮೀ ರೂಪದಲ್ಲಿ ಶುಕ್ರವಾರ ಪೂಜೆ ಮಾಡಿ, ಎಲ್ಲವೂ ಒಳ್ಳೇದಾಗತ್ತೆ, ಸ್ಥಿರವಾದ ನಮ್ಮ ನಿಂತುಕೊಳ್ಳುತ್ತೆ.
okay okay ಓಕೆ ತುಂಬಾ ಒಳ್ಳೆ ಮಾತುಗಳನ್ನ ಹೇಳಿದ್ದೀರಾ. ಸ್ಥಿರವಾಗಿ ಲಕ್ಷ್ಮಿ ನಿಲ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ dwarakanath guruji ಅವರು ಹೇಳಿದ್ದಾರೆ.